ಕೋಟಪಲ್ಲಿ ಗ್ರಾಮದಲ್ಲಿ ನವಗ್ರಹ ದೇವತೆಗಳ ವಾರ್ಷಿಕೋತ್ಸವ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ರೋಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಟಪಲ್ಲಿ ಗ್ರಾಮದಲ್ಲಿ ಶುಕ್ರವಾರ ಸತ್ಯಮ್ಮ, ಗಂಗಮ್ಮ, ನಾಗಮ್ಮ, ವಿಘ್ನೇಶ್ವರ, ಬಸವಣ್ಣ, ನವಗ್ರಹ ದೇವತೆಗಳ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಧರ್ಮದರ್ಶಿ ಕಲಾವತಿ ನಾರಾಯಣಸ್ವಾಮಿ ತಿಳಿಸಿದರು. ಸತ್ಯಮ್ಮ ದೇವಿ ಹಾಗೂ ಅದಕ್ಕೆ ಸಂಬಂಧಿಸಿದ ಪ್ರಭಾವಳಿ ಇತರೆ ಅಂಗಗಳು ಸ್ವಯಂ ಸೃಷ್ಟಿಯಾಗಿದ್ದು, ದೇವಿ ಭಕ್ತರಿಗೆ ಬೇಡಿದ ವರವನ್ನು ನೀಡುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲಿ ದೇವಸ್ಥಾನವನ್ನು ಭಕ್ತರ ಸಹಕಾರದಿಂದ ಅಭಿವೃದ್ಧಿಪಡಿಸುವುದಾಗಿ ಕಲಾವತಿ ನಾರಾಯಣಸ್ವಾಮಿ ತಿಳಿಸಿದರು.
ఏమి నోరు పోసిపోతున్నా?
ಕಾಣಿಸ್ತಿದ್ಯಾ ಆಂಟಿ?
ఏ ದೇವಸ್ಥಾನ
ಯಾವ ಊರಕ್ಕ ನಿಮ್ದು?
ಒಂದು ಕೋಟಪಲ್ಲಿ.
ನಿಮ್ಮ ಹೆಸರು?
ಕಲಾವತಮ್ಮ ಅಂತ.
ಏನು ದೇವ್ರು ಇಲ್ಲಿ ನಿಲ್ಸಿರೋದು ಇಲ್ಲಿ?
ಸತ್ಯಮ್ಮ ಅಂತ.
ಹಾಂ, ಇದು ಏನು ನೀವು ಆಕೃತಿ ಮಾಡಿರೋದಾ ಅಥವಾ ದೇವರಷ್ಟಕ್ಕೆ ದೇವರೇ ಇದು ಬಂದಿರೋದಾ ಅಲ್ಲಿ?
ಇಲ್ಲ, ಬಂದಿರುತ್ತೆ.
ಏನೇನಿದೆ ಅಲ್ಲಿ ಇದರಲ್ಲಿ?
ದೇವರು ಕೆಳಗಡೆ ಮರ, ಆರಿ ಮರ ಐತೆ. ಅದ್ರ ಕೆಳಗಡೆ ಹುಟ್ಟೆ ಐತೆ. ಅದು ಇದ್ರಾಗ ಬಂದ್ಬಿಟ್ಟು ಅಮ್ಮನ ಹೋಗೋಕೆ ಬರೋಕೆ ಹುಟ್ಟೆ ಒಳಗಡೆ ದಾರಿ ಐತೆ. ನಾಗರಕಲ್ಲು ಬಂದೈತೆ. ಬಸವೇಶ್ವರನ್ ಬಂದೈತೆ. ವಿಘ್ನೇಶ್ವರನ್ ಬಂದೈತೆ. ಸುತ್ತಲೂ ನಾಗರಕಲ್ಲು ಬಂದೈತೆ. ಆಮೇಲೆ ಪ್ರಭಾವಳಿ ಥರ ಬಂದೈತೆ. ಮಧ್ಯದಾಗ ಅಮ್ಮನ ಕೂರ್ಸಿದ್ದೀವಿ.
ಹಾಂ, ಎಷ್ಟು ದಿನಗಳಿಂದ ಬಂದಿದೆ ಹಿಂಗೆ ಸೃಷ್ಟಿಯಾಗಿರೋದು?
ಒಂದು ವರ್ಷ ಈ ಕಡೆ.
ಹಾಂ, ಇದು ಏನಾದರೂ ಕನ್ಸಲ್ಲಿ ಬಂದು ಇದು ಮಾಡಿರೋದಾ ಹೆಂಗೆ?
ಇಲ್ಲ ಸರ್, ನಮ್ಮಷ್ಟು ನಾವೇ. ನಾವು ಊರು ಬಿಟ್ಟು ಹೊರಟೋಗಿದ್ವಿ. ನಾವು ಇಲ್ಲಿ ಬಂದು ಪೂಜೆ ಮಾಡಿಕೊಂಡು.
ನಿಮ್ಗೆ ಏನು ಒಳ್ಳೇದಾಗಿದೆ ಈ ದೇವಸ್ಥಾನದಿಂದ?
ಅಂದರೆ ನಾವು ಮನೆಗೆ ತೊಂದರೆ ಆಯಿತು, ನಾವು ಊರು ಬಿಟ್ಟು ಹೊರಟೋಗಿದ್ವಿ. ಆಮೇಲೆ ನಾವು ಬಂದು ಊರಿಗೆ ಹೋಗ್ದಿರ ಇಲ್ಲಿ ಬಂದು ಗುಡ್ಸ್ಲಾಕೊಂಡು ಈ ಆರಿ ಮರಕ್ಕೆ ಪೂಜೆ ಮಾಡ್ಕೊತಾ ಇದ್ವಿ. ಆದಷ್ಟಕ್ಕೆ ಅದೇ ದೇವರು ಈ ಥರ ಕಾಣಿಸ್ಕೊಂಡವನೆ. ನಮ್ಗೆ ಹೆಂಗೆ ಬಂದು ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ, ಅಲ್ಲ, ಎಲ್ಲೋ ಬೇರೆ ಕಡೆ ಪೂಜೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು, ಮತ್ತೆ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು.
ಎಲ್ಲಿ ಇಲ್ಲ ಸರ್.
ಹಾಂ,
ಎಲ್ಲಿ ಬೇರೆ ಕಡೆ ಎಲ್ಲಿ ಮಾಡ್ತಾ ಇದ್ದೀವಿ?
ಅಲ್ಲೆಲ್ಲೋ ಬೇರೆ ಕಡೆ ಮಾಡ್ತಾ ಇದ್ರಲ್ಲ, ಮತ್ತೆ ಇಲ್ಲಿ ಏನಾದ್ರು ಕನ್ಸಲ್ಲಿ ಬಂದು ಇಲ್ಲಿ ಮಾಡಿ ಅಂತ ಏನಾದ್ರು ದೇವರು ಬಂದು?
ಯಾರು ಹೇಳಿಲ್ಲ, ನಮ್ಮಷ್ಟಕ್ಕೆ ನಾವು ಮಾಡ್ಕೊಂಡಿರೋದು.
ಏನ್ ವಿಶೇಷ ಪೂಜೆ ಇವತ್ತು?
ನಾವು ವರ್ಷಕ್ಕೊಂದ್ಸರ್ತಿ ಅರ್ಶಿನ ಕುಂಕುಮ ಚಿಕ್ಕ ಮಕ್ಳಿಗೆ 5 ಜನಕ್ಕೆ ಕೊಡ್ತೀವಿ ಮಕ್ಳಿಗೆ.
ಅಲ್ಲ, ಪ್ರತಿದಿನ ಮಾಡ್ತೀರಾ ಅಥವಾ ವಿಶೇಷ ದಿನಗಳ ಮೇಲೆ ಮಾತ್ರ ಪೂಜೆ?
ಹುಣ್ಣಿಮೆಕ ಅಮಾವಾಸ್ಯೆಗೆ ಈ ಥರನೇ ಪೂಜೆನೆ ಅಮ್ಮನ ತೊಳೆದ್ಬಿಟ್ಟು ಮಾಡ್ತೀವಿ ಪೂಜೆ. ಡೈಲಿ ದೀಪ ಉರಿತದೆ, ಪೂಜೆ ಮಾಡ್ತೀವಿ.
ಇದು ಭಕ್ತಾದಿಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಚೆನ್ನಾಗಿ ದೇವರು ಅವರು ಇದು ಕೋರಿದ್ದು ಹರಕೆಗಳನ್ನ ನೆರವೇರಿಸಲಿ ಅಂತ ನಾವು ಬೇಡ್ಕೊಂತೀವಿ.
ಈಗ ನಿಮ್ಗೆ ಏನೇನು ಒಳ್ಳೇದಾಗಿದೆ ಹೇಳಿ ದೇವಸ್ಥಾನದಿಂದ?
ನಾವು ಊರು ಬಿಟ್ಟು ಹೊರಟೋಗಿದ್ವಿ. ನಮಗೆ ಬಂದು ಇಲ್ಲಿ ಈ ಊರಾಗ ನಾವು ಬರ್ತೀವಿ ಅಂತ ನಮ್ಗೆ ಜ್ಞಾನ ಕೂಡ ಇರಲಿಲ್ಲ. ಆದರೆ ನಾವು ಇಲ್ಲಿ ಅಮ್ಮನ ನಮ್ಗೆ ಹೇಳಿದ್ರು, ನಮ್ಮ ಅಪ್ಪನ್ಕ ಅವಾಗ ಬರ್ತಾ ಇದ್ಲ ಇನ್ನು, ನಿಮ್ಮನ್ನ ಈ ಊರಿಗೆ ಕಳಿಸ್ತೀನಿ ಅಂತ ಹೇಳಿದ್ರು. ಇಲ್ಲಿಗೆ ಬಂದು ನಾವು ಇಲ್ಲಿ ಅಮ್ಮನ ಕಳ್ಸವಳೆ, ನಾವು ಬಂದು ಅಮ್ಮನ ಹೆಸರದಾಗ ನಾವು ಪೂಜೆ ಮಾಡ್ಕೊತಾ ಇದೀವಿ.
ದೇವಸ್ಥಾನ ಏನು ಕಟ್ಟೋ ಪ್ಲಾನ್ ಏನಾದ್ರು ಇದೆಯಾ?
ಐತೆ ಸರ್.
ಭಕ್ತಾದಿಗಳು ಏನಾದ್ರು ದೇವಸ್ಥಾನ ಕಟ್ಟಿಸಿದ್ರೆ?
ಕಟ್ಬೋದು. ಕಟ್ಟಬೇಕು. ಇವಾಗ ನಮ್ಗೆ ಅನುಕೂಲ ಇಲ್ಲ ಅಂತ ನಾವು ಮರಕ್ಕೆ ಪೂಜೆ ಮಾಡ್ಕೊತಾ ಇದೀವಿ. ನಮ್ಗೆ ಇವಾಗ ದೇವಸ್ಥಾನಕ್ಕಷ್ಟು ನಮ್ಗೆ ಇದಿಲ್ಲ, ಆಸಕ್ತಿ ಇಲ್ಲ. ಅದಕ್ಕೆ ನಾವು ಇವಾಗ ಮರದಾಗೆ ಇಲ್ಲೇ ಅಮ್ಮ ನಿನ್ನ ಜಾಗ, ನಮ್ಗಿರೋದು ಇವಾಗ ಇದೆ ಅಂತ ಹೇಳ್ಬಿಟ್ಟು ನಾವು ಮರದಾಗೆ ನಾನು ಪೂಜೆ ಮಾಡ್ಕೊತಾ ಇದ್ದೀವಿ.
ಅಲ್ಲ, ಇವತ್ತು ವಿಶೇಷ ಏನು ಪೂಜೆ ಮಾಡಿದ್ರಿ ಅಂತ?
ಅಭಿಷೇಕ ಥರ ಮಾಡಿದ್ದೀವಿ, ಅಲ್ಲ ಅಮ್ಮನಿಗೆ ಅಲಂಕಾರ ಕೊಟ್ಟಿದ್ದೀವಿ. ಪ್ರಸಾದ ಮಾಡಿ ಒಂದು ಹತ್ತಾಳ್ಗೆ ಊಟ ಇಕ್ಕಣ ಅಂತ ನಮ್ಗಿದ್ದಷ್ಟು ನಾವು ಮಾಡಿದ್ದೀವಿ.
ಸರಿನಮ್ಮ, ಆಯಿತು.